ನೋಡಿ ಎಷ್ಟು ಮೃದುವಾಗಿ ಒಳಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದು ಸ್ಟಾರ್ಟರ್ ಥರನೂ ತಿನ್ನಬಹುದು, ಸ್ಪೆಷಲ್ಲಾಗಿ ಯಾರಾದರೂ ಬಂದರೆ ಕೂಡ ಮಾಡಬಹುದು. ಯಾವುದಾದ್ರೂ ಫಂಕ್ಷನಲ್ಲಿ ಈ ಥರ ಪಲ್ಯಗಳು ಮಿಕ್ಬಿಟ್ಟಿದ್ರೆ ಇದನ್ನು ಸೂಪರಾಗಿ ಅಳವಡಿಸ್ಕೋಬಹುದು. poornashri srushtiಗೆ ಸ್ವಾಗತ. ಇದಕ್ಕೆ ನೋಡಿ ಒಂದು ಕಾಲು ಬಟ್ಲಷ್ಟು ಚಿರೋಟಿ ರವೆ ಇಟ್ಕೊಂಡಿದ್ದೀನಿ. ಇದು ಅರ್ಧ ಬಟ್ಲಷ್ಟು ಅವಲಕ್ಕಿ, ಒಂದು ಸ್ವಲ್ಪ ಒಂದು ಚಮಚ ಅಷ್ಟು ಜಾಸ್ತಿ ಇದೆ, ಒಂದೆರಡು ಚಮಚ ಅಷ್ಟು ಇರಲಿ, ಜಾಸ್ತಿ ಅಂತ ಅದೇ ಕೆಲಸವಾಗಿ ಇಟ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು, ಇದಕ್ಕೆ ಒಂದೇ ಒಂದು ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಅವಲಕ್ಕಿ ಪುಡಿ ಮಾಡ್ಕೊಳ್ಳೋಣ. ಅವಲಕ್ಕಿ ಪುಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಇದರಲ್ಲಿ ಒಂದು ಸ್ವಲ್ಪ ಅವಲಕ್ಕಿ ಪುಡಿ ಉಳಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಬೆರೆಸ್ಕೊಳ್ಳೋಣ. ಇದನ್ನೆಲ್ಲ ಬೆರೆಸ್ಕೊಂಡು ನೀರು ಹಾಕಿ ಮೃದುವಾಗಿ ಕಲಿಸ್ಕೊಳ್ಳೋಣ. ಈ ಹದದಲ್ಲಿ ಇವಾಗ ಕಲಿಸ್ಕೊಂಡಿದ್ದೀನಿ. ಆಮೇಲೆ ಅದೆಷ್ಟು ಗಟ್ಟಿ ಆಗುತ್ತೋ ನೋಡಿಕೊಂಡು ಮತ್ತೆ ನೀರನ್ನು ಬೆರೆಸ್ಕೊಂಡು. ಈಗ ನನ್ನ ಹತ್ರ ಗೋರಿಕಾಯಿ ಪಲ್ಯ ಮತ್ತು ಕಾಳಿನ ಪಲ್ಯ ಇದೆ, ಸ್ವಲ್ಪ ಪನ್ನೀರ್ ಇದೆ. ಉಳಿದಿದ್ದನ್ನು ಇದಕ್ಕೆ ಹಾಕ್ಕೊಳ್ಳೋಣ ಅಂತ. ಪನ್ನೀರ್ ಏನು ಕಂಪಲ್ಸರಿ ಇಲ್ಲ, ಹಾಕಿದ್ರೆ ರುಚಿ ಜಾಸ್ತಿ, ನಿಮಗೆ ಗೊತ್ತಲ್ವ. ಇದಕ್ಕೆ ನಾವು ಒಂದು ಸ್ವಲ್ಪ ಅವಲಕ್ಕಿ ಪುಡಿನ ಉಳಿಸಿಟ್ಟಿದ್ವಲ್ಲ, ಅದ್ರ ಜೊತೆಗೆ ಮಿಕ್ಸಿಗೆ ಹಾಕ್ಕೊಂಡು ಒಂದು ಸಲ ಮ್ಯಾಶ್ ಮಾಡ್ಕೊಳ್ಳೋಣ, ಸ್ವಲ್ಪ ಬ್ಲೆಂಡ್ ಆಗಲಿ ಅಂತ ಅಷ್ಟೇ. ಕೈಯಲ್ಲಿ ಬೇಕಾದರೂ ಕಿವುಚ್ಕೋಬಹುದು. ಇದು ನೋಡಿ ಗಟ್ಟಿಯಾಗಿದೆ, 8-10 ದಿನ ಆಯಿತು ಮಾಡಿ, ಇನ್ನೂ ಗಟ್ಟಿಯಾಗಿದೆ. ಕೈಯಲ್ಲಿ ಹೀಗೆ ಪುಡಿ ಮಾಡೋ ಹಾಗಿದೆ. 8-10 ದಿವಸ ನಾವು ಮನೇಲಿ ಮಾಡಿರೋ ಪನ್ನೀರನ್ನ ಇಟ್ಕೊಂಡಿರ್ಬೋದು ಅನ್ನೋದಕ್ಕೆ ತೋರಿಸ್ತಾ ಇದ್ದೀನಿ. ಈ ಥರ ಆಗಿದೆ. ಇದನ್ನೆಲ್ಲ ಉಂಡೆ ಮಾಡಿ ಇಡೋಣ ಸ್ವಲ್ಪ ಹೊತ್ತು. ಅವಲಕ್ಕಿಯೆಲ್ಲ ಸ್ವಲ್ಪ ನೆನ್ಕೊಳ್ಳುತ್ತೆ, ಉಂಡೆ ಬಿಟ್ಕೊಳ್ಬಾರ್ದು ಸುಲಭವಾಗಿ ಅಷ್ಟೇ. ಈ ಥರ ಉಂಡೆಗಳು ಗಟ್ಟಿಯಾಗಿ ಮಾಡ್ಕೋಬೇಕು, ಬಿರುಕು ಬಿಟ್ಕೋಬಾರ್ದು. ಇದು ಕಾಳಿನ ಪಲ್ಯ ಆದ್ದರಿಂದ ಚೆನ್ನಾಗಿ ಗಟ್ಟಿಯಾಗಿ ಆಗಿದೆ. ಇಲ್ಲಾಂದರೆ ನೀವು ಇನ್ನು ಸ್ವಲ್ಪ ಅವಲಕ್ಕಿ ಪುಡಿನ ಹೆಚ್ಚಾಗಿ ಹಾಕ್ಕೋಬೇಕು. ಅದಕ್ಕೆ ತಕ್ಕಂಗೆ ಮಸಾಲೆ ಕೂಡ ಉಪ್ಪು ಖಾರ ಎಲ್ಲ ಹಾಕ್ಕೋಬೇಕು. ನಂದು ಕಾಳಿನ ಪಲ್ಯ ಎಲ್ಲ ಪಲಾವ್ ಮಾಡಿದ್ದಾದ್ರಿಂದ ಅದರಲ್ಲೆಲ್ಲ ಮಸಾಲೆ ಇತ್ತು ಅಂತ ಇದಕ್ಕೆ ನಾನು ಏನೂ ಹಾಕಿಲ್ಲ. ಇದು ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಮೈದಾ ಹಿಟ್ಟು ಒಂದೆರಡು ಚಮಚ ಹಾಕಿದ್ದೀನಿ, ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಅಷ್ಟೇ. ಇದು ನಿಮಗೆ ಬೇಕಿದ್ದ ಮಸಾಲೆ ಆಮ್ಚೂರು ಪೌಡ್ರಿಂದ ಹಿಡಿದು ಗರಂ ಮಸಾಲೆ ನಿಮಗೆ ಇಷ್ಟ ಬಂದಿದ್ದು ಏನು ಬೇಕಾದ್ರೂ ಹಾಕ್ಕೊಳ್ಳಿ. ಕಾಳಿಲ್ಲದೆ ಬೇರೆ ಪಲ್ಯಗಳಾಗಿದ್ದರೆ ಇಷ್ಟೊಂದು ಹೊಂದ್ಕೊಳ್ಳಲ್ಲ, ಅವಾಗಿನ ಸ್ವಲ್ಪ ನುಣ್ಣಗೆ ಮಾಡಬೇಕು. ಸ್ವಲ್ಪ ಕಾರ್ನ್ಫ್ಲೋರ್ ಕೂಡ ಬೆರೆಸ್ಕೋಬೇಕು. ಒಟ್ಟಿನಲ್ಲಿ ಉಂಡೆ ಗಟ್ಟಿಯಾಗಿರೋಗೆ ನೋಡ್ಕೊಳ್ಳೋದು ಇಂಪಾರ್ಟೆಂಟ್. ಹೀಗೆ ಮಾಡಿ ಒಂದು ಉಂಡೆಯನ್ನಿಟ್ಟು ಹೀಗೆ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಅದ್ರ ಮೇಲೆ ಈ ಥರ ಕೂಡ ಹಾಕ್ಕೋಬಹುದು, ಸುಲಭವಾಗುತ್ತೆ. ಸ್ವಲ್ಪ ಕರೆಕ್ಟಾಗಿ ಕವರ್ ಮಾಡಬೇಕಷ್ಟೇ. ಇವಾಗ ಇದಕ್ಕೆ ಇನ್ನೊಂದಕ್ಕೆ ಮಾಡ್ಕೊಳ್ಳೋಣ. ಹಾಗೆ ಈ ಥರ ಪ್ರೆಸ್ ಮಾಡಿಬಿಟ್ಟು ಈ ಥರ ಇಟ್ಟರೆ ಸುಲಭ ಆಗುತ್ತೆ. ಎಂಥವ್ರು ಬರದೇ ಇರೋರು ಕೂಡ ಮಾಡ್ಕೋಬೋದು, ಇಲ್ಲ ಅಂದರೆ ಈ ಥರ ಕೂಡ ಮಾಡಿ ನೋಡಬಹುದು.
ಈ ಥರ ಕೂಡ ಮಾಡ್ಕೋಬಹುದು. ನಿಮಗೆ ಇದರಲ್ಲಿ ಯಾವ್ದು ಇಷ್ಟನೋ, ಯಾವ್ದು ಸುಲಭ ಅನಿಸುತ್ತೋ ಅದನ್ನು ಮಾಡ್ಕೋಬಹುದು. ಇದು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕೋಣ. ಇದು ಸ್ವಲ್ಪ ಈಚೆ ಬಂದಿದೆ, ಅದರಿಂದ ಈ ಥರ ಮಾಡೋದೇ ಬೆಸ್ಟ್ ಅನಿಸುತ್ತಲ್ವ. ಆಕರ್ಷಕವಾಗಿರೋ ಸ್ಪೆಷಲ್ ತಿಂಡಿ ರೆಡಿಯಾಗಿದೆ.